ಎಲ್ಲರಿಗೂ ನಮಸ್ಕಾರ, Ranjita kitchen ಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತೀನಿ, ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಫ್ರೆಂಡು ಫ್ಯಾಮಿಲಿಗೂ ಶೇರ್ ಮಾಡಿರಿ. ಇವತ್ತು ಅಂದ್ರೆ ನಮ್ಮ ಅಕ್ಕಗಳ ಮನೆ ಕಡೆ ಹೋಗಿದ್ದೀನಿ ರೀ. ಯಾಕಂದ್ರೆ ಪುರಾಣ ಹೇಳಾಕತ್ತಿದ್ರಲ್ಲಿ, ಅದ್ರ ಸಲುವಾಗಿ ಪುರಾಣ ಕೇಳ್ದಂಗೂ ಆಯಿತು. ಮತ್ತು ಇದು ಎಂಥರ ಅಲ್ಲಿ ಹನುಮಾನ್ ದೇವ್ರದ್ದು ಜಾತ್ರೆ ಮಾಡಾತಿದ್ರಿ. ಮತ್ತು ನಮ್ಮ ಅಕ್ಕಗಳು ಅನ್ನ ಪ್ರಸಾದ ಮಾಡ್ರಿ ಅಂತಂದು ಜಾತ್ರೆಗೆ ಹೋಗಿದ್ದೀನಿ ನಾನು ಅಲ್ಲಿ. ಒಂದು 15 ದಿವಸ ಜಾತ್ರೆ ಮಾಡ್ತಾರೆ. ಸಣ್ಣ ಗುಡಿನೇ ಐತಿ, ಬಟ್ ಅಷ್ಟು ಅನ್ನ ಪ್ರಸಾದ ದಿನ 15 ದಿವ್ಸನೂ ಅನ್ನ ಪ್ರಸಾದ ಇರ್ತೈತಿ ಇಲ್ಲಿ. ಇದು ಬಿಜಾಪುರ ಒಳಗೆ ಐತಿ, ಆಲಮೀನ್ ಕಡೆ ಐತಿ ಇದು ದೇವಸ್ಥಾನ. ಚೆನ್ನಾಗೈತ್ರಿ. ಅಲ್ಲೆಲ್ಲನೂ ನಮ್ಮ ಬಾಬಾ ಅವರ ದೇವರಿಗೆ ಹೂವಿನ ಹಾರ ಮತ್ತು ಅಲ್ಲೆಲ್ಲನೂ ತೆಂಗಿನಕಾಯಿ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ತಿದ್ರಿ. ಈಗ ಪುರಾಣ ಕೇಳಕ್ಕೆ ಬಂದೀವಿ ನಾವು. ಭಾಳ ಮಂದಿ ಅಂದ್ರೆ ಭಾಳ ಮಂದಿ, ಒಂದು 200-300 ಮಂದಿ ಇದ್ರು. ಆಲ್ಮೋಸ್ಟ್ ಅಷ್ಟು ಮಂದಿ ಇದ್ದರು. ಅಲ್ಲಿ ಹಾಡು ಹಾಡಾಕತ್ತಿದ್ರು, ಇನ್ನು ಪುರಾಣ ಚಾಲೂ ಆಯ್ತು ರೀ ಪುರಾಣ ಚಾಲೂ ಆಯಿತು.
ಮಕ್ಕಳಿಗೆ ನಾವು ಭಾರ ಆಗ್ತಿದ್ವಿ ಅಂದ್ರೆ ನಾವು ಹೇಳತ್ತಿದ್ದಿಲ್ಲ ಅನ್ನೋ ಮಾತನ್ನ ಆ ತಾಯಿಯಂದ್ರೆ ಹೇಳ್ತಿರ್ತಾರೆ.
ಆಲ್ಮೋಸ್ಟ್ ತಾಯಿ ತಂದೆಯರ ಬಗ್ಗೆ ಭಾಳ ಹೇಳಿದ್ರು.
ಆ ಮಾತುಗಳನ್ನ ಕೇಳಿದಾಗಲೆಲ್ಲ ಸಹಿತ ಕಣ್ಣಾಲಿ ಒಳಗೆ ನೀರು ತುಂಬಿಕೊಳ್ತಾ ಇರ್ತದೆ.
ಫುಲ್ ನಾವು ಎಂದೂ ಕೇಳಿಲ್ಲ ರೀ, ಈಗ ಅಂದ್ರೆ ನಾನು ಎಂದೂ ಕೇಳಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಕೇಳೋದು.
ಕಾರಣ ಇಷ್ಟೇ, ಈ ಜಗತ್ತು ಎತ್ತ ಕಡೆ ಸಾಗಿದೆ ಅಂತಂದ್ರೆ ತಾಯಿ, ಈ ಜಗತ್ತು ಹೋಗ್ತಿರ್ತಕ್ಕಂಥ ಮಾರ್ಗದ ಬಗ್ಗೆ ನಮಗೆಲ್ಲ ಅರಿವಿರಬೇಕು.
ಬಟ್ ಚೆನ್ನಾಗಿ ಹೇಳಿದ್ರಿ, ನಂಗೆ ಭಾಳ ಖುಷಿ ಆಯಿತು. ನಾ ಕೇಳಂಗೆ ಕೇಳಂಗೆ ಆಗಿತ್ತು. ಬಟ್ ನನ್ನ ಈ ಕಡೆ ಮನೆ ಕಡೆ ಯಾರು ಅರ್ಜೆಂಟ್ ಇತ್ತು, ಅದಕ್ಕೆ ನಾನು ಜಾಸ್ತಿ ಅಲ್ಲಿ ಇರಲಿಲ್ಲ.
ನಾವು ಹಿಂದೆ ಪೇಪರ್ದೊಳಗೆಲ್ಲ ಓದ್ತಿದ್ವಿ, ಡೆಲ್ಲಿ ಒಳಗೆ ವೃದ್ಧಾಶ್ರಮ ಇದೆ ಅನ್ನತಕ್ಕಂಥದನ್ನ ನಾವೆಲ್ಲ ಪೇಪರ್ದೊಳಗೆ ಓದ್ತಿದ್ವಿ.
ಯಾಕಂದ್ರೆ 5 ದಿನ ಐತಿ ಅದು ಇದು ಮಾಡೋದು, ಪುರಾಣ ಹೇಳತ್ತಿದ್ರು 5 ದಿನದ.
ಡೆಲ್ಲಿ ಒಳಗೆ ವೃದ್ಧಾಶ್ರಮ ಇದೆ, ಅಲ್ಲಿ ಅನೇಕ ಜನ ವೃದ್ಧರನ್ನು ತಂದು ಬಿಡ್ತಾ ಇದ್ದಾರೆ.
ಅದಕ್ಕೆ ನಾನು ಒಂದು ದಿನನೇ ಹೋಗಿದ್ವಿ ಅಲ್ಲಿ ಮಸ್ತ್.
ಮತ್ತೆ ಮುಂದೆ ಓದಿದ್ವಿ, ವಿದೇಶದಲ್ಲಿ ವೃದ್ಧಾಶ್ರಮ ಇದೆ, ವಿದೇಶದೊಳಗಿರ್ತಕ್ಕಂಥ ಜನ ತಂದೆ ತಾಯಿಗಳನ್ನ ಸಾಕ್ಲಿಕ್ಕೆ ಆಗದೆ ಅವರೆಲ್ಲ ಸಹಿತ ಏನ್ ಮಾಡಕತ್ತಾರ್ರಿ, ತಮ್ಮ ತಂದೆ ತಾಯಿಗಳನ್ನು ವೃದ್ಧಾಶ್ರಮದೊಳಗೆ ಸೇರಿಸ್ತಾ ಇದ್ದಾರೆ.
ಬಟ್ ಪುರಾಣ ಕೇಳಬೇಕು ರೀ, ಚೆನ್ನಾಗಿತ್ತು.
ಅದೇ ವೃದ್ಧಾಶ್ರಮಗಳು ಇವತ್ತು ಬೆಂಗಳೂರಿಗೆ ಬಂದವ ತಾಯಿ, ಅದೇ ವೃದ್ಧಾಶ್ರಮಗಳು ಇವತ್ತು ವಿಜಯಪುರಕ್ಕೆ ಬಂದವ ಯವ್ವ, ಅದೇ ವೃದ್ಧಾಶ್ರಮಗಳು ಇವತ್ತು ನೆನಪಿಟ್ಟುಕೊಳ್ಳಿ, ಕಾಲೋನಿ ಕಾಲೋನಿ ಒಳಗೆ ದೇವಸ್ಥಾನಗಳು ಸಿಗುತ್ತವಿಲ್ಲ ಗೊತ್ತಿಲ್ಲ, ಇವತ್ತು ವೃದ್ಧಾಶ್ರಮಗಳು ಸಿಗಾಕತ್ತಾವ. ಅದನ್ನ ನೆನೆಸ್ಕೊಂಡಾಗೆಲ್ಲ ನಮ್ಮ ಮಕ್ಕಳಿಗೆ ಏನ್ ಹೇಳೋದು ನಾವು? ಹಿಂದೆ ಮಕ್ಕಳು ಆಡಕತ್ತಾರ ಅವ್ರು. ಆಡುವ ಮಕ್ಕಳಿಗೆ ನೋಡುವ ಗುಣ ಇರುವುದಿಲ್ಲ, ನೋಡುವ ಮಕ್ಕಳಿಗೆ ಆಡುವ ಗುಣ ಇರುವುದಿಲ್ಲ. ಹಂಗಾಗಿ ಆ ಮಕ್ಕಳಿಗೊಂದು ಸಂಸ್ಕಾರವನ್ನು ಕೊಡೋ ಕೆಲಸ. ಇಲ್ಲಿ ನಾವು ಪಾದಯಾತ್ರೆ ಮಾಡುವಾಗ ಒಬ್ಬ ತಾಯಿ ಬಂದು ಹೇಳಿದಳು, ಯಪ್ಪ ನೀವು ಪ್ರವಚನ ಮಾಡಕತ್ತೀರಿ, ಬಹಳ ಚಲೋ ಆತು, ನಾ ಅಪ್ಪಗಳಿಗೆ ಹೇಳಿನಿ, ನಿಮಗೂ ಒಂದು ಮಾತು ಹೇಳ್ತೀನಿ, ನಮ್ಮ ಮಕ್ಕಳಲ್ಲಿ ಸಂಸ್ಕಾರ ಬಹಳ ಕಡಿಮೆ ಆಗಕತ್ತದ್ರಪ್ಪ, ಹೆಂಗಾರು ಮಾಡಿ ದಾರಿ ತಪ್ಪಿ ಹೋಗ್ತಿರ್ತಕ್ಕಂತಹ ಮಕ್ಕಳು, ಮೊಬೈಲ್ನತ್ತ ಹೋಗ್ತಿರ್ತಕ್ಕಂತಹ ಮಕ್ಕಳು, ಭವಿಷ್ಯವನ್ನ ಕತ್ತಲೆ ಮಾಡ್ಕೊಳ್ತಿರ್ತಕ್ಕಂತಹ ನಮ್ಮ ಮಕ್ಕಳಿಗೆ ಒಂದಿಷ್ಟು ನಿಮ್ಮ ಪ್ರವಚನದ ಮೂಲಕ ಬೆಳಕು ಬಿತ್ತುವ ಕೆಲಸ ಮಾಡ್ರಿ ಅನ್ನತಕ್ಕಂಥ ಮಾತನ್ನ ಆ ತಾಯಿ ಇನ್ನೊಂದು ಹೇಳಿದ್ರು. ಇದೇ ನಿಮ್ಮ NGO colony ತಾಯಿ, ಅವ್ರು ಬಂದಂಗೆ ಕಾಣಂಗಿಲ್ಲ ಇಲ್ಲಿ.
ಆಡಿಸುವ ಚಿಂತೆಯೊಳಗಗಿತ್ತ ಮುಪ್ಪಿನ ತಾಯಿ ನನ್ನ ಹಡೆದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ನಾನು ಹುಟ್ಟಿದ ಮೇಲೆ ನನ್ನ ತಂದೆ ತೀರಿದನವ್ವ, ನನ್ನ ಮುಖ ನೋಡಿ ನೀನು ದಿನಗಳನ್ನು ಕಳೆದೆಯವ್ವ. ನನ್ನ ಮುಖ ನೋಡಿ ನೀನು ದಿನಗಳನ್ನು ಕಳೆದೆಯವ್ವ. ತುತ್ತು ಅನ್ನಕ ಹಗಲು ರಾತ್ರಿ, ತುತ್ತು ಅನ್ನಕ ಹಗಲು ರಾತ್ರಿ, ದುಡಿ ದುಡಿದು ನೀ ಸಾಕಿದೆಯವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಅನ್ನುವ ಮೊದಲಿಗೆ ತಾಯಿ ದೇವರು ಅನ್ನುವ ಗಾದೆ ಮಾತು ಸುಳ್ಳಲ್ಲವ್ವ. ಓ ನನ್ನ ತಾಯವ್ವ.
ನನಗೆ ಏನ್ರಿ ಏನ್ರ ಅನ್ನಕತ್ತಾಳ ನೋಡ್ರಿ. ನಿಮ್ಮ ಮನ್ಯಾಗ ನಾ ಇರಬೇಕು, ನಿಮ್ಮವ್ ಇರಬೇಕು. ನಾ ಇರಬೇಕು, ನಿಮ್ಮ ಅವ್ ಇರ್ಬೇಕು. ಅವ ಒಂದ ನಮ್ಮವ್ ಮುದುಕಿ ಹೇಳಿದ್ರೆ ಏನ್ ಮಾಡೋದು? ಹೆಣ ಎತ್ತಲ್ಲ. ನನಗ್ ನೀನೂ ಬೇಕು. ನೀ ಇದ್ರೆ ನನ್ನ ಜೀವನ, ನೀ ಇದ್ರೆ ನನ್ನ ಜೀವನ. ಅದೇನ್ ಮಾಡೋದು ಮುದುಕಿ? ಅದು ನಾಳೆ ಕೋಳಿಗೆ ಹೊಂಟಾವದ್ರ ಒಲೆ ಹೊಳಿಗೆ ಹೊಂಟಾವ ಕೂಳ. ಅದನ್ನೇನ್ ಮಾಡೋದು? ಹೆಂಗ ಮಾಡ್ತೀರಿ ಅಂತಂದು, ಹೆಂಗ ಮಾಡ್ತೀರಿ ಅಂತಂದಾಗ ನಾಳೆ ಒಂದು ಪ್ಲಾನ್ ಮಾಡಿ ಸುಮ್ಕೊಂಡ್ರು. ಇಬ್ಬರು ಜಗಳ ನೋಡಿ ನನಗೂ ತ್ರಾಸ ಆಗೈತಿ. ಏನ್ ಮಾಡಿರಿ ಅಂತಂದಾಗ ಮುದುಕಿ ಭಾಳ ಶಾಣೆ ಐತೆವ್ವ. ನೀವು ಮುದುಕಿಯಾರ ಸರಳ ತಿಳ್ಕೊಂಡಿರವ್ವ. ಹೆಂಗ್ ಗೊತ್ತೇನು? ಸ್ಪೀಕರ್ ಮುಂದಟ್ಟ ಕೇಳಿಸ್ಕೋತಿತ್ತು, ಮುಂದಟ್ಟ ಹಿಂಗ್ ಮೈಕ್ ಮುಂದಟ್ಟ ಕೇಳಿಸ್ಕೋತಿವ. ಹೆಣ್ಮಕ್ಳು ಹಿಂದೆ ಕೇಳಿಸ್ಕೋತಾರ ಮುದುಕ್ಯಾರ. ಇವ್ರಿಬ್ಬರು ಏನು ಮಾತಾಡ್ತಾರೆ ಗಾಡಿ ಕಿವಿ ಕೊಟ್ಟು ಕೇಳಕ್ಕಿತ್ತು ಮುದುಕಿ. ಮತ್ತು ಏನ್ ಹಾಕಿ ಕೊಲ್ತಾರ ಗೊತ್ತಿಲ್ಲವಾ. ನಿನ್ನೆ ಹೇಳಿದ್ರಲ್ರಿ 16 ಲಕ್ಷ ರೂಪಾಯಿ ಕತಿ ಮುದುಕಿದ ಜಗದಾಳ ಮುದುಕಿ ತೇರದಾಳ ಪ್ರಭುಲಿಂಗೇಶ್ವರ 14 ಲಕ್ಷ ರೂಪಾಯಿ ಖರ್ಚು ಮಾಡಿ ಬೆಳ್ಳಿ ಬಾಗ್ಲ ಮಾಡಿಕೊಟ್ಟಿದ್ ಕತಿ ಹೇಳಿದ್ರು. ಆಕೆನ ತಗೊಂಡು ಹೋಗಿ ಕಿನಾಳದ ಘಟಪ್ರಭಾ ಕಿನಾಳದಾಗ ಹೋಗೋದು, ಏ ನಮ್ಮ ಮುದುಕಿ ಬಿದ್ದಾಳ್ ಬರ್ರಿ, ನಮ್ಮ ಮುದುಕಿ ಬಿದ್ದಾಳ್ ಬರ್ರಿ, ಇವ್ರ ಮುಗಿಸ್ಯಾರ್ರಿ. ಇವರ ಕುತ್ತಿಗಿಡದ ಮುಗಿಸ್ಯಾರ ಅವ್ರು ಹಣ ಎತ್ತಲಿ. ಇವರ ಕರೆದು ಹಿಂಗ್ ಮಾಡಿದ್ರು. 5 ಲಕ್ಷ ಕೊಟ್ಟು ಕೇಳ್ಬೇಕು. ಮುದುಕಿ ಕೇಳ್ತಿತ್ತು, ಏನು ಕೇಳ್ತಿತ್ತು? ನನ್ನ ಮಗ ನನ್ನ ನಾಳೆ ಎಲ್ಲೇ ಬಿಟ್ಟು ಬರ್ತಾನ, ಯವ್ವ ನಡಿ ಹೋಗೋನು, ಎಲ್ಲೇ ಪ್ರವಾಸಕ್ಕೆ ಹೋಗು ನಡಿ, ತುಮಕೂರು ಸಿದ್ಧಗಂಗಾ ಮಠಕ್ಕೆ ನೋಡಕ್ ಹೋಗೋಣ. ಮುದುಕಿ ಖುಷಿ ಆಯ್ತು, ನಮ್ಮ ಮಗ ಎಲ್ಲೋ ಕರ್ಕೊಂಡು ಹೊಂಟ ನೋಡಿವ, ವಯಸ್ಸಾದವ್ರನ್ನ ಎಲ್ಲರೂ ಹೊರ ಕರ್ಕೊಂಡು ಹೋಗೋದು, ನಿಮ್ ಕೈ ಮುಗಿತನ, ನೀವು ದ್ವಾಸೆ ತಿನ್ರಿ, ನೀವು ಇಡ್ಲಿ ತಿನ್ರಿ, ನೀವೇನ್ರಿ ತಿನ್ರಿ, ವಯಸ್ಸಾದವ್ರನ್ನ ನೀವು ಭಗವಂತ ನಮ್ಮ ಅಪ್ಪ ಹನುಮಪ್ಪನ ಹೆಂಗ್ ಖುಷಿ ಮಾಡೋದು ಗೊತ್ತೇನ್ರಿ? ನಿಮ್ಮ ಮನ್ಯಾಗ ವಯಸ್ಸಾದ ಇದ್ದು ಅಂದ್ರೆ ಕೈ ಹಿಡ್ಕೊಂಡು, ನಿಮ್ಮಲ್ಲಿ ಸೈಕಲ್ ಮೋಟರ್ ಇತ್ತಂದ್ರೆ ನಡೀತದ, ಸ್ಕೂಟಿ ಇತ್ತರ, ಕಾರ್ ಗಾಡಿ ಇತ್ತಂದ್ರೆ ಅವನ ಕೈ ಹಿಡ್ಕೊಂಡು ಒಳಗೆ ಕೂಡಿಸ್ಕೊಂಡು ಹೋಗಿ ಒಂದು ಶುಭಶ್ರೀ ಹೋಟೆಲ್ದಾಗ, ಇದು ಯಾವಾಗ ನೋಡಿದೆ ತಂದೆ ಮತ್ತೆ ನೀವು ಶುಭಶ್ರೀ ಹೋಟೆಲ್ದಾಗ ಹೋಗಿ ಒಂದು ದ್ವಾಸಿನೂ ಒಂದು ಇಡ್ಲಿನೂ ಬಿಸಿ ಬಿಸಿ ದ್ವಾಸಿ ತಂದು, ಅವು ತಿನ್ನಾಕ ಬರಂಗಿಲ್ಲ, ನೀವು ಹಂಗೆ ತಿನ್ನಿಸ್ರಿ, ಅದಕ್ಕೆ ನೀವು ತಿನ್ನಿಸ್ರಿ. ಇಟ್ಟು ಖುಷಿ ಆಗ್ತವೆ ಅವು. ಓಣ್ಯಾಗೆಲ್ಲ ತಿರುಗಾಡಿ ಹೇಳ್ತಾವು, ನನ್ನ ಮಗ ಅಲ್ಲಿ ಕರ್ಕೊಂಡು ಹೋಗಿದ್ದ, ನನ್ನ ಮಗಳಲ್ಲಿ ಕರ್ಕೊಂಡು ಹೋಗಿದ್ಲು. ನಿಮ್ಮ ಹೊಟ್ಟಿಲೆ ಹುಟ್ಟಿದ ಮಕ್ಕಳನ್ನ ಎಷ್ಟು ಕಾಳಜಿ ಮಾಡ್ತಿರಲ್ಲ, ಅಷ್ಟೇ ಕಾಳಜಿ ನಿಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳನ್ನ ನೀವೆಲ್ಲ ಮಾಡಬೇಕು. ಇದನ್ನ ನೀವು ಕಲ್ಕೊಳ್ಬೇಕು. ಇಟ್ಟು ಖುಷಿ ಆಗ್ತಾವ, ಖುಷಿ ಆಗ್ತಾವಿಲ್ಲ ಅವು? ರೊಕ್ಕ ಎಷ್ಟು ಅವಕ್ಕ ಆಕಾಶ ಕಡ್ದು ಬಿದ್ದಿರ್ತದ ಕೆಳಗವು. ಅದ್ರ ಮಟ್ಟಕ್ಕೆ ಹತ್ತಿದ ರೈಲ್ವೆ ಹುಬ್ಬಳ್ಳಿ ಒಳಗೆ ಬಂದ್ರು, ದಾವಣಗೆರೆ ಒಳಗೆ ಇಳ್ಕೊಂಡ್ರು. ಯವ್ವ, ಇಲ್ಲಿ ಚಲೋ ಬಗ್ಗೆ ದ್ವಾಸಿ ಮಾಡ್ತಾರತ್ತ, ಇಲ್ಲಿ ದ್ವಾಸಿ ತಿಂದು ಹೋಗು ನೀವು. ಮುದುಕೆತ್ತು ಬಾಯಿ ಹೊಲಸಾಗಿತ್ತೇವ. ಆತಪ್ಪ, ನೀ ಹೆಂಗ್ ಹೇಳ್ತಿ ಹಂಗ ನೋಡ್. ಮುದುಕಿ ಕೆಳಗೆ ಇಳಿತು. ಯವ್ವ, ದ್ವಾಸಿಕ್ಕಿಂತ ಮೊದಲು ಒಂದು ಕಪ್ ಕಾಫಿ ಕೊಡಕ್ಕೆ, ಕಾಫಿ ಕೊಡಕ್ಕೆ ಅಂತ ಹೇಳಿ ತಾಯಿಗೆ ಕಾಫಿ ತರಕ್ ಹೋದ ಮಗ. ತಾಯಿ ಕಾಫಿ ತರಕ್ ಹೋದ ತಾಯಿ ಲಕ್ಷ ಕೊಟ್ಟು ಕೇಳಬೇಕು, ಏನು ಕಾಫಿ ತರಕ್ ಹೋಗಿದ್ದಲ್ಲ ನನ್ನವ್ವ. ಅವಾಗ ತಲೆ ಓಡಿಸ್ತಾವ, ಇಲ್ಲಿ ಕಾಫಿ ತರಕ್ ಹೋಗಿ ಮುದುಕಿದು ಊರ್ ಗೊತ್ತಿಲ್ಲದಕ್ಕ, ಇದಕ್ಕೇನ್ ಗೊತ್ತಿಲ್ಲ, ನಮ್ಮದು ಹುಬ್ಬಳ್ಳಿಗೆ ಎಲ್ಲೋ ಯಾವುದೋ ಮೂಲ್ಯಾಗ ಮನಿ, ಇದನ್ನ ಇಲ್ಲೇ ಬಿಟ್ಟು ಹೋಗ್ಬೇಕು, ಇಲ್ಲೇ ಕೈ ತೊಳ್ಕೊಬೇಕು ಅನ್ನೋ ಮಗ.
ಇಲ್ಲಿ ಫಂಕ್ಷನ್ ಎಲ್ಲಾನು ಮುಗೀತ್ರಿ. ಫಂಕ್ಷನ್ ಮುಗ್ಯಾನ ಯಾರ ದೇವಸ್ಥಾನ ಕಾಣಿಕೆ ಮತ್ತು ಅನ್ನ ಪ್ರಸಾದ ಮಾಡ್ತಾರೆ ನೋಡಿರಿ, ಅವರಿಗೆ ಸನ್ಮಾನ ಮಾಡಾಕ್ತಿದ್ರು. ನಮ್ಮ ಮಾಮಗಳು ಅನ್ನ ಪ್ರಸಾದ ಮಾಡಿದ್ರು, ಅವರು ಅನ್ನ ಪ್ರಸಾದ ಮಾಡಿದರು, ಮಾಮನೂ ಅಕ್ಕನೂ. ನಮ್ಮ ಬಾಬಾಗಳು ಎಲ್ಲ ಕೂಡಿಸಿ ಒಂದು ಇದು ಮಾಡಿಸಿದ್ರಿ ಅನ್ನ ಪ್ರಸಾದ. ಅದಕ್ಕೆ ಅವರಿಗೆಲ್ಲನೂ ಸನ್ಮಾನ ಮಾಡಾಕತ್ತಿದ್ರು. ಬಟ್ ಈ ಗುರುಗಳು ಭಾಳ ಚಂದ ಹೇಳ್ತಾರೆ. ನೀವು ನನ್ನ ಎಂದೂ ಈ ವಚನಗಳು ಹಿಂಗೆ ಪ್ರವಚನ ಅಂತ ಹೇಳ್ತಾರೆ ನೋಡಿರಿ, ಅವು ಏನು ಕೇಳಿಲ್ಲ ರೀ, ಒಂದು ಸಲ ಕೇಳಿಲ್ಲ ನಾವು. ಬಟ್ ಚೆನ್ನಾಗಿ ಹೇಳಿದ್ರಿ, ಇಷ್ಟ ಆಯಿತು. ಬರೀ ತಾಯಿ ತಂದೆಗಳ ಬಗ್ಗೆ ಚೆನ್ನಾಗಿ ಹೇಳ್ತಾರೆ, ಎಲ್ಲರ ಬಗ್ಗೆನೂ ಹೇಳ್ತಾರೆ. ಬಟ್ ಒಮ್ಮೆ ಯಾವಾಗಾರ ನಿಮ್ಗೆ ಟೈಮ್ ಸಿಕ್ಕಿದ್ರೆ, ಈ ಥರ ಫಂಕ್ಷನ್ ಇದ್ದರೆ ಈ ಥರ ಫಂಕ್ಷನ್ಗೆ ಹೋಗ್ರಿ, ಚೆನ್ನಾಗಿತ್ತು ಫಂಕ್ಷನ. ಬಟ್ ಎಲ್ಲನೂ ಫಂಕ್ಷನ್ದಾಗ ಅವ್ರಿಗೆ ಯಾರಿಗೆ ಇದು ಮಾಡ್ತಾರೆ ನೋಡಿರಿ, ಅವ್ರಿಗೆ ಸನ್ಮಾನ ಮಾಡೋದಿತ್ತು. ಬಟ್ ಅವ್ರಿಗೆ ನೀವೇ ಹಾಕಿರಿ, ನೀವೇ ಹಾಕಿರಿ ಅಂತ ಅನ್ನಕತ್ತಿದ್ರು. ಅದಕ್ಕೆ ಗುರುಗಳೇ ಹಾಕ್ಲಾಕತ್ತಿದ್ರಿ ಅವ್ರ ಇದು ಮಾಡಿ ಹಾರ. ಚೆನ್ನಾಗಾಯಿತು ಫಂಕ್ಷನ. ಈಗ ಇಷ್ಟು ಫಂಕ್ಷನ್ ಮುಗಿಸ್ಕೊಂಡು ಇನ್ನು ಅನ್ನಪ್ರಸಾದ ಇತ್ತು ರೀ. ಅವರಿಗೆ ಹನುಮೇ ದೇವ್ರದ್ದು ಫೋಟೋ ಕೊಟ್ಟಿದ್ರು ಗಿಫ್ಟ್ ಅಂತಂದು. ಚೆನ್ನಾಗಾಯ್ತು. ಇನ್ನು ಅನ್ನ ಪ್ರಸಾದಕ್ಕೆ ಹೋಗ್ಬೇಕತ್ತ, ಅನ್ನ ಪ್ರಸಾದಕ್ಕೆ ಹೊಂಟೀವಿ ನೋಡ್ರಿ. ಇನ್ನು ದೇವರಿಗೆ ಆರತಿ
ಏಸೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲ ತ್ರಯೋ ಸಂಸನಾಥಂ ಸಾಂ ಸರ್ವತೋ ಜೈ ಮಂಗಲಂ ಜೈ ನಮಃ.
ಎಷ್ಟು ಮಂದಿ ಪ್ರಸಾದ ತೊಗೊಳತ್ತಾರ, ಭಾಳ ಮಂದಿ ಇದ್ದರು ಪ್ರಸಾದ ತೊಗೊಳಕ. ನಾವು ಕೇಸರಿ ಭಾತ ಮತ್ತು ಅನ್ನ ಸಾಂಬಾರು ಮಸ್ತ್ ಇತ್ತು ರೀ ಪ್ರಸಾದ. ನಮ್ಮ ಅಕ್ಕನೂ ನಮ್ಮ ಅಕ್ಕನ ಮಕ್ಕಳು ನಾನು ಹೋಗಿದ್ವಿ. ಮಸ್ತ್ ಅಂದ್ರೆ ಮಸ್ತ್ ಇತ್ತು ರೀ. ಪ್ರಸಾದ ತಿನ್ನೋದೇ ನಂಗೆ ಭಾಳ ಖುಷಿ. ಅದ್ರ ಸಲುವಾಗಿ ನಾನು ಪ್ರಸಾದ ಸಲುವಾಗಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಪ್ರಸಾದ ಸಲುವಾಗೇ ಹೋಗ್ತೀನಿ, ಅಷ್ಟು ಇಷ್ಟ ನನಗೆ. ಪ್ರಸಾದ ಮಸ್ತ್ ಆಗಿತ್ತು ರೀ. ಕೇಸರಿ ಭಾತ್ರ ಫುಲ್ ಇಷ್ಟ ಆಯಿತು. ಅನ್ನ ಸಾಂಬಾರು ಮಸ್ತ್ ಮಾಡಿದ್ರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ thank you.